ಕರ್ನಾಟಕದಲ್ಲಿ ಸಹಕಾರಿ ರಂಗಕ್ಕೆ ಖ್ಯಾತಿ ತಂದು ಕೊಟ್ಟಿರ್ತಕ್ಕಂಥ ಯಾರಾದರೂ ಒಬ್ಬರು ಧೀಮಂತ ನಾಯಕರಿದ್ರೆ, ಹೇಗಿವತ್ತು ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ ಅವರಿಂದ ಸಹಕಾರಿ ಆಂದೋಲನ ಬದುಕಿದೆ, ಆದರೆ ಕರ್ನಾಟಕದಲ್ಲಿ ಕಣಿಗ್ನಾಳ ಸಿದ್ದನಗೌಡರ ನಂತರ ಸಹಕಾರಿ ಚಳವಳಿಯನ್ನ ಬೆಳೆಸಿರ್ತಕ್ಕಂಥ ಇನ್ನೊಬ್ಬ ಧೀಮಂತ ನಾಯಕರು ಯಾರಾದ್ರೂ ಇದ್ರೆ ಅದು ಕೆ.ಎಚ್. ಪಾಟೀಲ್ರು ಅಂತೇಳಿ ಬಹಳ ಹೆಮ್ಮೆಯಿಂದ ನಾವು ಹೇಳ್ಕೊಳ್ತೀವಿ. ಅವರ ಜನ್ಮ ಶತಮಾನೋತ್ಸವದ ನಿಮಿತ್ತ ಇವತ್ತು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಶೇರನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಇವತ್ತು ಈಗ ತಾನೇ MB Patil ಹೇಳಿದಾಗೆ ಈ ಕಾರ್ಖಾನೆ ಕಟ್ಟಬೇಕಾದ್ರೆ ಅನೇಕರ ಕೊಡುಗೆ ಇದೆ. ಅದರಲ್ಲಿ ಬಹಳ ಪ್ರಾಮುಖ್ಯವಾಗಿ ದಿವಂಗತ BT ಪಾಟೀಲ್ರು, ವಾಸನ್ ದೇಸಾಯಿ ಅವರು, ಅಜಿತ್ ಶೆಟ್ಟಿ ಅವರು, ಇವರನ್ನು ನಾವು ಎಷ್ಟೇ ನೆನೆತರೂ ಕಡಿಮೆ. ಇವ್ರ ಜೊತೆ ಅನೇಕರಿದ್ರು. ಅದು ಇನ್ನೂ ನನಗೆ ಜ್ಞಾಪಕಕ್ಕಿದೆ. ನಮ್ಮ ಯಾವುದಾದ್ರೂ ಉದ್ಯೋಗದಲ್ಲಿ ಬಾರ್ ಲೈಸೆನ್ಸ್ ರಿನ್ಯೂವಲ್ ಮಾಡಬೇಕಾದ್ರೆ ಅಜಿತ್ ಶೆಟ್ಟಿ ಅವರಿಗೆ ನಾವು ರಿನ್ಯೂವಲ್ ಅರ್ಜಿ ಕಳಿಸಿದ್ರೆ ನಾವು ಒಂದು ರಿನ್ಯೂವಲ್ಗೆ 3 ಶೇರ್ ತಗೋಬೇಕಾಗಿತ್ತು. ಹಿಂಗಾಗಿ ನನ್ನ ಮನೆಯಲ್ಲಿ 12 ಶೇರು ಆ ಕಾಲದಲ್ಲಿ ಆಗಿದ್ದು ನಿಮ್ಗೆ ಹೇಳ್ಬೇಕಾದ್ರೆ. ಅಂತ ಮುತುವರ್ಜಿ ವಹಿಸಿ ಅನೇಕರು ಮಾಡಿದ್ರಂತ ಹೇಳಿ ಈ ಕಾರ್ಖಾನೆ ನಮ್ಮ ಭಾಗದಲ್ಲಿ ನಾವು ಕಂಡಿವಿ. ಆದರೆ ಇವತ್ತು ಸ್ವಲ್ಪ ಕ್ಷೀಣಿಸ್ತಕ್ಕಂಥ ಸಂದರ್ಭದಲ್ಲಿ ನಾವು ಇದ್ದೀವಿ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಇವತ್ತು ಅದು ಕ್ಷೀಣಿಸಬಾರ್ದು, ನಮ್ಮ ಮಧ್ಯದಲ್ಲಿ ಅದು ಬದುಕಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಯಾರೋ ಹುಟ್ಟು ಹಾಕಿರ್ತಾರೆ, ಅದು ನಮ್ಮೆದುರಿಗೆ ನಶಿಸಬಾರ್ದು. ಆ ಮುತುವರ್ಜಿಯನ್ನ ಇವತ್ತು ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು ವಹಿಸಿದ್ದಾರೆ. ಅದಕ್ಕೆ ನೀವು ಕೈ ಜೋಡಿಸಿದ್ರೆ ಮಾತ್ರ ಇದು ನಂದಿ ಕಾರ್ಖಾನೆ ನಮ್ಮ ಕನಸಾಗಿ ನನಸಾಗಿ ನಮ್ಮ ಬದುಕನ್ನ ಹಸನು ಮಾಡ್ತದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಆದ್ರೆ ನಾನು ಒಪ್ತೀನಿ, ಹಾನಿಯಲ್ಲಿರ್ತಕ್ಕಂಥ ಕಾರ್ಖಾನೆಯ ಶೇರ್ ಯಾಕೆ ತಗೊಳ್ಳೋಣ ಅನ್ನತಕ್ಕಂಥ ವಿಚಾರ ಮನಸ್ಸಿನಲ್ಲಿ ಬರ್ತದೆ ಕೆಲವೊಬ್ಬರಿಗೆ. ಆದ್ರೆ ಒಂದು ಕಾಲದಲ್ಲಿ ನಿಮ್ಮ ಕುಟುಂಬವನ್ನ ಎತ್ತಿ ಹಿಡಿದಂತ ಸಂಸ್ಥೆ ಇದು. ಇವತ್ತು 30-35 ವರ್ಷ ಈ ಭಾಗದಲ್ಲಿ ಕಬ್ಬು ಬೆಳೆದ್ರೆ ನಾವು ಉಳಿತೀವಿ ಅನ್ನತಕ್ಕಂಥ ಕನಸೇನು ನಾವು ಇಟ್ಕೊಂಡಿದ್ವಿ, ಆ ಕನಸು ನನಸು ಮಾಡಿರ್ತಕ್ಕಂಥ ಕಾರ್ಖಾನೆ ಯಾವುದಾದ್ರಿದ್ರೆ ಅದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತೇಳಿ ಹೇಳಬೇಕಾಗ್ತದೆ. ಬೇರೆಯವರು ಎಲ್ಲ ಕಬ್ಬು ಬೆಳೆಗಾರರಿಗೆ ಶೋಷಣೆ ಮಾಡ್ತಿದ್ರೆ, ಕಬ್ಬು ಬೆಳೆಗಾರರಿಗೆ ಶೋಷಣೆ ಮಾಡದೆ ಪೋಷಣೆ ಮಾಡಿರ್ತಕ್ಕಂಥ ಈ ರಾಜ್ಯದ ಏಕೈಕ ಕಾರ್ಖಾನೆ ಯಾವುದಾದ್ರೂ ಇದ್ರೆ ಅದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ. ಪ್ರೈವೇಟ್ನವರು ಒಂದು ರೇಟ್ ಕೊಟ್ರೆ ನಂದಿಯವರು ಇನ್ನೊಂದು ರೇಟ್ ಕೊಡ್ತಿದ್ರು. ಅದನ್ನು ನೋಡಿ ಮತ್ತೊಬ್ರು ನಾವು ಕೊಡ್ಬೇಕಂತಕ್ಕಂಥದ್ದು ಕಲಿತಿದ್ರು. ಆದ್ರೆ ಅಂಥ ಕಾರ್ಖಾನೆ ಇವತ್ತು ಕೇವಲ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರದಲ್ಲಿ ಹೆಸರುವಾಸಿಯಾಗಿದೆ. ಆದ್ರೆ ಏನೋ ಒಂದೆರಡು ಸಣ್ಣ ಕಹಿ ಘಟನೆ ಆಗಿದಾವಂತ ಹೇಳಿ ಅದನ್ನು ನಾವು ಕೈ ಬಿಡ್ತಕ್ಕಂಥ ಕೆಲಸ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶೇರ್ ಸಭಾ ಸದಸ್ಯರು ಮಾಡಬಾರ್ದು ಅಂತ ಹೇಳಿ ನಾನು ಕೂಡ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನ ಮಾಡ್ಕೊಳ್ತೀನಿ ಈ ಸಂದರ್ಭದಲ್ಲಿ. ಯಾಕಂದ್ರೆ ಬಿಜಾಪುರದಲ್ಲಿ ಸಹಕಾರಿ ಚಳವಳಿ ಸಾಕಷ್ಟು ಹಿರಿಮೆಯನ್ನ ಗರಿಮೆಯನ್ನ ಸಾಧಿಸಿದೆ. ವಿಶೇಷವಾಗಿ ಅವಿಭಾಜ್ಯ ಬಿಜಾಪುರ ಬಾಗಲಕೋಟು ಇವತ್ತು ನೆಮ್ಮದಿಯಿಂದ ಬದುಕ್ತಿದ್ರೆ ಅದಕ್ಕೆ ಏನಾದ್ರೂ ಕಾರಣ ಇದ್ರೆ ಅದು ಕೇವಲ ಸಹಕಾರಿ ಚಳವಳಿ ಅಂತ ಹೇಳಿ ನಾನು ಹೇಳಬೇಕಾಗ್ತದೆ. ಯಾಕಂದ್ರೆ ನಮ್ಮ ರೈತರು ಇಲ್ಲಿ ಏನಿದ್ದೀರಿ, ಇಲ್ಲೇ ಪಕ್ಕಕ್ಕೆ HK Patil ಇದ್ದಾರೆ, ನಿಮಗೆ ಗೊತ್ತಿದೆ. ಧಾರವಾಡ KCC bank ಒಂದು ಕಾಲದಲ್ಲಿ ರಾಷ್ಟ್ರಕ್ಕೆ ಮಾದರಿಯಾಗಿರ್ತಕ್ಕಂಥ ಬ್ಯಾಂಕ್. ಆದ್ರೆ ಇವತ್ತು ಅಲ್ಲಿ ರೈತರ ಬದುಕು ಹೇಗಿದೆ ಅಥವಾ ನಂಬಲ್ಲಿ ಅವಿಭಾಜ್ಯ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯಲ್ಲಿ ಹೇಗಿದೆ ಅನ್ನೋದು ನಾವೆಲ್ಲರೂ ಆತ್ಮಾವಲೋಕನೆ ಮಾಡ್ಕೋಬೇಕು. ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ 21 DCC bank ಇದ್ರೆ ಯಾವುದೇ ರೈತರಲ್ಲಿ ತಾರತಮ್ಯ ಮಾಡದೆ, ಕನಿಷ್ಠ ಅಲ್ಲ ಗರಿಷ್ಠ ನಾನು ಹೇಳ್ತಾ ಇರೋದು, ಒಬ್ಬ ರೈತನಿಗೆ 60,000ರಿಂದ 70,000 ರೂಪಾಯಿ ಸಾಲ ಕೊಡ್ತಕ್ಕಂಥ DCC ಬ್ಯಾಂಕ್ಗಳು ಯಾವ್ದಾದ್ರು ಇದ್ರೆ ಅದು ಬಿಜಾಪುರ ಬಾಗಲಕೋಟೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೋಬೇಕಾಗ್ತದೆ. ಇವು ಅಕಸ್ಮಾತ್ ಕೊಡದೆ ಹೋಗಿದ್ರೆ ಇವತ್ತು ರೈತರಲ್ಲಿ ತಮ್ಮ ಬದುಕು ಹಸನಾಗ್ತಿರ್ಲಿಲ್ಲ. ಮತ್ತು ಯಾವುದೇ ಬರಗಾಲ ಬಂದಾಗ ನಿಮ್ಮ ಸಾಲ ಸೂಟ್ ಆಗ್ಬೇಕಾದ್ರೆ ಈ DCC ಬ್ಯಾಂಕ್ಗಳೇ ಕಾರಣ. ಈ DCC ಬ್ಯಾಂಕ್ಗಳ ಸಾಲ ಕೊಡದೆ ಹೋಗಿದ್ರೆ ನಿಮ್ಮ ಸಾಲನೂ ಕೂಡ ಸೂಟ್ ಆಗ್ತಿರ್ಲಿಲ್ಲ. ನಿಮಗೆಲ್ಲ ನೆನಪಿದೆ, ಇದೇ ಕುಮಾರಸ್ವಾಮಿ ಸಿದ್ದರಾಮಯ್ಯನವರಿದ್ದಾಗ ಈ ಎರಡೂ ಜಿಲ್ಲೆಯಲ್ಲಿ ಹೆಚ್ಚು ಕಡಿಮೆ 3,000 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿಸ್ಕೊಂಡಿದ್ದೀವಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಈ ಎಲ್ಲ ಘಟನೆಗಳಿಗೆ ನಾವು ಮರಿಬಾರ್ದು. ಇವೆಲ್ಲ ನೆನಪಿಟ್ಟುಕೊಂಡು ಸಂಕಷ್ಟ ಎಲ್ಲರಿಗೆ ಬರ್ತದೆ, ಒಬ್ಬರಿಗೆ ಬರೋದಿಲ್ಲ. ಈ ಕಾರ್ಖಾನೆಗೆ ಏನೋ ಒಂದು ಸಂಕಷ್ಟ ಬಂದಿದೆ ಅಂತ ತಿಳ್ಕೊಂಡು ನಾವ್ಯಾರು ಕೈ ಬಿಡದೆ ಅದನ್ನ ಎತ್ತತಕ್ಕಂಥ ಕೆಲಸ ಮಾಡಬೇಕು. ಈ ಸಂದರ್ಭದಲ್ಲಿ ನಾನು ಇಷ್ಟೇ ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾವು ಮೊನ್ನೆ 2 ವರ್ಷದಿಂದ ಈ ಕಾರ್ಖಾನೆ ಸ್ಥಿತಿಗತಿ ನಾನು ನೋಡ್ತಾ ಇದ್ದೀನಿ. ಅಕಸ್ಮಾತ್ 23-24ಕ್ಕೆ ನಾವು DCC ಬ್ಯಾಂಕ್ದವರು 120 ಕೋಟಿ ಸಾಲ ಕೊಡದೇ ಇದ್ರೆ ಈ ತೋಷ್ಟಿಗೆ ಈ ಕಾರ್ಖಾನೆ ನಿಂತು ಹೋಗ್ತಿತ್ತು. ಆದ್ರೆ ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಉದ್ದೇಶ ಇಷ್ಟೇ, ಈ ಜಿಲ್ಲೆಯ ಒಂದು ಸಹಕಾರಿ ತಳಹದಿ ಮೇಲೆ ಬೆಳೆದಿರ್ತಕ್ಕಂಥ ನಂದಿ ಕಾರ್ಖಾನೆ ಇದು ಕೇವಲ ಜಿಲ್ಲೆ ಆಸ್ತಿ ಅಲ್ಲ, ಈ ರಾಜ್ಯದ ಒಂದು ಮುಕುಟ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಅಂತ ಕಾರ್ಖಾನೆ ಇವತ್ತು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ನೂರಾರು ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ಕಾರ್ಖಾನೆ. ಇದನ್ನ ನಾವು ಉಳಿಸಿ ಬೆಳೆಸ್ಕೊಂಡು ಹೋದ್ರೆ ಮಾತ್ರ ನಾವು ಪರರಿಗೆ ಮಾದರಿ ಆಗ್ತೀವಿ. ಇಲ್ಲದೆ ಇದ್ರೆ ಇವತ್ತು KH ಪಾಟೀಲ್ರ ಪುಣ್ಯತಿಥಿ ಮಾಡಿದ್ದು ಸಾರ್ಥಕ ಆಗೋದಿಲ್ಲ. ನಾವು ನಿಜವಾಗ್ಲೂ KH ಪಾಟೀಲ್ರ ಅನುಯಾಯಿಗಳಾಗಿದ್ರೆ, ಅವರ ವಂಶಸ್ಥರಾಗಿದ್ರೆ ನಾವು ಈ ಘಟನೆಯನ್ನ ಮನದಲ್ಲಿಟ್ಟುಕೊಂಡು ನಮ್ಮ ಕೆಲಸ ನಾವು ಮಾಡ್ಬೇಕು. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದ್ರೆ, ಸುದಯದಿಂದ ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ಒಂಥರ ಸಹಕಾರಿ ಚಳವಳಿ ಇದ್ರೆ, ಈ ಉತ್ತರ ಕರ್ನಾಟಕದ ಈ ಜಿಲ್ಲೆಯಲ್ಲಿ ಬಹಳ ವೈಶಿಷ್ಟ್ಯವಾಗಿ ನಾವು ಸಹಕಾರಿ ಸಂಸ್ಥೆಗಳನ್ನ ಕಟ್ಟಿದೀವಿ. ಈಗ ಉದಾಹರಣೆಗೆ ನಮ್ಮದೇ DCC bank ತಗೊಂಡ್ರೆ, ನಮ್ಮ ಪೂರ್ವಜರು ಬರೀ 63,000 ರೂಪಾಯಿನಿಂದ ಬ್ಯಾಂಕ್ ಪ್ರಾರಂಭ ಮಾಡಿದ್ರೆ, ಇವತ್ತು ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಸೇರಿಸಿದ್ರೆ ಅದು 13,000 ಕೋಟಿ ವ್ಯವಹಾರ ಮಾಡ್ತದೆ. ಅಂದ್ರೆ ಅದು ನಮ್ಮೆಲ್ಲರ ಪೂರ್ವಜರ ಒಂದು ಯಾವ ಪ್ರಾಂಜಲ ಮನಸ್ಸದ ಸಸಿ ಅಂತ ಹೇಳಿ ನಾವು ಭಾವಿಸ್ಬೇಕು, ಅದು ಗೊತ್ತಾಗ್ತಾ ಇಲ್ಲ. ಅಷ್ಟು ಒಳ್ಳೆಯ ಪ್ರಾಂಜಲ್ ಮನಸ್ಸಿನಿಂದ ಇಂಥ ಸಂಸ್ಥೆಗಳನ್ನ ಹುಟ್ಟಾಕಿದ್ದಾರೆ. ಇದೇ ಬಿಜಾಪುರದ ಹಾಲು ಒಕ್ಕೂಟ ನಿಮ್ಗೆಲ್ಲ ಗೊತ್ತಿದೆ, ಒಂದ್ ಕಾಲದಲ್ಲಿ 14 ಒಕ್ಕೂಟಿದ್ದು ರಾಜ್ಯದಲ್ಲಿ. ಆದ್ರೆ ಬಿಜಾಪುರ ಹಾಲು ಒಕ್ಕೂಟ 13ನೇ ಸ್ಥಾನದಲ್ಲಿತ್ತು ಸಹಕಾರಿ ರಂಗದಲ್ಲಿ. ಆದ್ರೆ ಇವತ್ತು ನನಗೊಂದು ಹೆಮ್ಮೆ ಸಂಗತಿ ಅನಿಸ್ತದೆ, ಅದು ಕೂಡ ಇವತ್ತು ರಾಜ್ಯದಲ್ಲಿ 3ನೇ ಸ್ಥಾನದಲ್ಲಿದೆ ಬಿಜಾಪುರ ಹಾಲು ಒಕ್ಕೂಟ ಅಂತೇಳಿ ಹೇಳಬೇಕಾಗ್ತದೆ. ಹೋದ ವರ್ಷ ಅಲ್ಲ, ಹಚ್ಚಿ ವರ್ಷನೇ ಅದು ಕೂಡ 20 ಕೋಟಿ ಹಾನಿಯಲ್ಲಿತ್ತು. ಆದ್ರೆ ಇವತ್ತು ಅದು ಕೂಡ ರಿವೈವ್ ಆಗಿ ಈ ವರ್ಷ 56 ಲಕ್ಷ 1 ಕೋಟಿ ರೂಪಾಯಿ ಲಾಭ ಮಾಡಿದೆ. ಮತ್ತೆ ಏನೋ ಒಂದು ಗಳಿಗೆ ಕೆಟ್ಟ ಗಳಿಗೆ ಬಂದಾಗ ಅಂತ ಸ್ಥಿತಿಗತಿ ಬರಬಹುದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಇದನ್ನೆಲ್ಲ ಮನಗೊಂಡು ನಿಮ್ಮ ಪ್ರಯತ್ನ ನೀವು ಮಾಡ್ರಿ. ವೇದಿಕೆ ಮೇಲಿರ್ತಕ್ಕಂಥ HK ಪಾಟೀಲ್ರಿಗೆ, MB ಪಾಟೀಲ್ರಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ. ಏನಪ್ಪಾ ಅಂತಂದ್ರೆ, ನಾನು ಕೂಡ ಅವ್ರ ಜೊತೆ ಇರ್ತೀನಿ. ಕರ್ನಾಟಕ ಸರ್ಕಾರ NCDC ಇಂದ ಸಾಲ ಕೊಡ್ತಕ್ಕಂಥ ವಿಚಾರದಲ್ಲಿ ಸರ್ಕಾರ ಖಾತ್ರಿಯನ್ನ ಕೇಳ್ತಾ ಇದ್ದಾರೆ NCDC ಅವರು. ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನೀವು ಯಾರು ಬಂದು ಹೇಳದೇ ಇದ್ರೂ ಕೂಡ ನಾನು ಹೋಗಿ ಅವರಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ. ಏನರೇ ಮಾಡಿ ಏನ್ ಕೇಂದ್ರ ಸರ್ಕಾರ 10,000 ಕೋಟಿ ತೆಗೆದಿಟ್ಟಿದೆ ದೇಶದ ಸಲುವಾಗಿ, ಅದರಲ್ಲಿ ಕರ್ನಾಟಕಕ್ಕೂ ಕೂಡ ನೀವು ಪಾಲ ತೆಗೆದುಕೊಳ್ಬೇಕು, ಖಾತ್ರಿ ಕೊಡಬೇಕು ಅಂತೇಳಿ ಪರಿಪರಿಯಾಗಿ ಕೇಳ್ಕೊಂಡಿದ್ದೀವಿ. ಅವ್ರು ಇನ್ನೂ ಒಪ್ಪಿಗೆಯನ್ನು ಕೊಟ್ಟಿಲ್ಲ. ಆದ್ರೆ ನನಗೊಂದು ಆಶಾಭಾವನೆ ಏನಪ್ಪಾ ಅಂದ್ರೆ, MB ಪಾಟೀಲ್ರು, HK Patil ಹೇಳಿದ್ರೆ ಖಂಡಿತ ಅವ್ರು ಕೇಳ್ತಾರೆ ಅನ್ನುವಂತ ಆಸೆ ನನಗಿದೆ. ಅವ್ರು ಒಂದ್ ಸ್ವಲ್ಪ ಮನಸ್ಸು ಒಲಿಸಿ, ಕೇವಲ ಇದು ಒಂದೇ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಲ್ಲ, ಈ ರಾಜ್ಯದಲ್ಲಿ 7 ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇವತ್ತು ಕ್ಷೀಣಿಸ್ತಾ ಇದ್ದಾವೆ. ನಿಮ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಮಹಾರಾಷ್ಟ್ರದ ನಂತರ ಅತಿ ಹೆಚ್ಚು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇರ್ತಕ್ಕಂಥ ರಾಜ್ಯ ಯಾವ್ದಾದ್ರೂ ಇದ್ರೆ ಅದು ಕರ್ನಾಟಕ. ಮಹಾರಾಷ್ಟ್ರದಲ್ಲಿ 80 ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿದಾವೆ. ನಮ್ಮಲ್ಲಿ ಹೆಚ್ಚು ಕಡಿಮೆ 30 ತನಕ ತೆಗೆದುಕೊಂಡು ಹೋಗಿದ್ವಿ. ಆದ್ರೆ ಕಾರಣಾಂತರಗಳಿಂದ ಕೆಲವು ಸ್ಥಗಿತ ಆಗಿದ್ದಾವೆ, ಕೆಲವು ಎಲ್ಲ ರೋಟಿ ಮೇಲೆ ನಡೆಸ್ಲಿಕ್ಕೆ ಕೊಟ್ಟಿದ್ದೀವಿ. ಅದರಲ್ಲಿ ಕೂಡ ರನ್ನ ಸಹಕಾರಿ ಸಹಕಾರಿ ಕಾರ್ಖಾನೆ SR Patil ತಗೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ. ಈ ರೀತಿ ಸಹಕಾರಿ ಚಳವಳಿಗೆ ಶಕ್ತಿ ತುಂಬತಕ್ಕಂಥ ಅನೇಕ ಹಿರಿಯರು ಇಲ್ಲಿದ್ದಾರೆ. ಅವರೆಲ್ಲರ ಜೊತೆ ಸೇರ್ಕೊಂಡು ಸರ್ಕಾರಕ್ಕೆ ನಾವು ಮನವೊಲಿಸ್ಬೇಕು. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಮಂಡ್ಯ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಈಗಾಗಲೇ 50 ಕೋಟಿ ಕೊಟ್ಟಿದ್ದಾರೆ, ಇನ್ನೂ 100 ಕೋಟಿ ಕೊಡ್ಬೇಕಂತಕ್ಕಂಥ ಮನಸ್ಸಿಟ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಹಕಾರಿ ಚಳವಳಿಯಲ್ಲಿ ಇರ್ತಕ್ಕಂಥ ಈ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ NCDC ಸಾಲ ಕೊಡ್ತದೆ. ಸರ್ಕಾರ ಖಾತ್ರಿ ಕೊಡ್ಬೇಕು. ಈ ಹಿಂದೆ ಏನ್ ಕೊಟ್ಟಿಲ್ಲ ಅಂತಿಲ್ಲ, ಹಿಂದೆ ಸಾಕಷ್ಟು ಕೊಟ್ಟಿದ್ದಾರೆ, ಈಗೂ ಕೊಡ್ಬೋದು. ಆದ್ರೆ ಯಾಕೆ ಅವ್ರು ನಿಲ್ಸಿದ್ದಾರೆ ನನಗೆ ಗೊತ್ತಾಗ್ತಾ ಇಲ್ಲ. ದಯಮಾಡಿ ನೀವೆಲ್ಲ ಮನಸ್ಸು ಮಾಡಿದ್ರೆ ನಿಮ್ ಜೊತೆ ನಾವು ಇರ್ತೀವಿ. JT ಪಾಟೀಲ್ರು, ಅಪ್ಪಾಜಿ ನಾಡಗೌಡ್ರು ಆದಿಯಾಗಿ ನೀವು ಮನಸ್ಸು ಮಾಡಿ ಅವರನ್ನ ಮನಸ್ಸು ಒಲಿಸ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಕಳಕಳಿಯಾಗಿ ಕೇಳ್ಕೊಳ್ತೀನಿ. ಯಾಕಂದ್ರೆ ಕೇವಲ ಮಾತಿನಿಂದ ಈ ಕೆಲಸ ಆಗೋದಿಲ್ಲ. ಏನೇ ಇದ್ರೂ ಸರ್ಕಾರ ಮನಸ್ಸು ಮಾಡಿದ್ರೆ ಮಾತ್ರ ಈ ಸಂದರ್ಭದಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಬದುಕ್ತವೆ. ಆದ್ರೆ ಪ್ರೈವೇಟ್ ಶುಗರ್ ಫ್ಯಾಕ್ಟರಿಗಳ ಬಗ್ಗೆ ನಾವು ಚಿಂತನೆ ಮಾಡೋದಿಲ್ಲ. ಯಾಕಂದ್ರೆ ನಾನ್ ನೋಡಿದೀನಿ, ಇವತ್ತು ಎಷ್ಟು ಮಂದಿ ಇವತ್ತು ಪ್ರೈವೇಟ್ ಶುಗರ್ ಫ್ಯಾಕ್ಟರಿ ಓನರ್ಸ್ ಅದಾರೆ, ಒಂದು ಕಾಲದಲ್ಲಿ ಅವರೆಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆ ಚೇರ್ಮನ್ರೇ ಇದ್ರು. ಮೊದಲು ಅದನ್ನ ಅಧ್ಯಕ್ಷರಾಗಿ ಶುರು ಮಾಡ್ತಾರೆ, ಮುಂದೆ ಇವರು ಒಂದೊಂದು ಎರಡೆರಡು ಮೂರು ಮೂರು ಕಾರ್ಖಾನೆ ಮಾಡ್ಕೋತಾರೆ. ಇಂಥ ಘಟನೆಗಳು ಬಹಳ ನಾವು ನೋಡಿದೀವಿ. ಅವ್ರ ಬಗ್ಗೆ ನಾನು ಟೀಕಾ ಮಾಡಕ್ ಹೋಗೋದಿಲ್ಲ. ಆದ್ರೆ ಈ ಸಹಕಾರಿ ರಂಗ ಕ್ಷೀಣಿಸಬಾರ್ದು, ಅದನ್ನು ಉಳಿಸ್ಬೇಕಂತಕ್ಕಂಥ ಬೆಳೆಸ್ಬೇಕಂತಕ್ಕಂಥ ಮನಸ್ಸು ನಮ್ಮಲ್ಲಿ ಇರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಜೊತೆಗೆ ನಾನು ಕೊನೆಯದು ಒಂದು ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಯಾವುದೇ ಸಂದರ್ಭದಲ್ಲಿ ಬಿಜಾಪುರ DCC bank ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಹೆಗಲಿಗೆ ಹೆಗಲು ಕೊಟ್ಟು ನಡೀತದೆ ಅನ್ನತಕ್ಕಂಥ.